Janadhwani news YouTube channel ಹಾಗೂ ಜನಧ್ವನಿ ಡಿಜಿಟಲ್ ಮೀಡಿಯಾ ವತಿಯಿಂದ ನಮ್ಮೆಲ್ಲ ಓದುಗರಿಗಾಗಿ ಹಾಗೂ ಹಾಜರಾತಿದಾರರಿಗೆ ಸ್ವತಂತ್ರೋತ್ಸವದ ಹಾರ್ದಿಕ ಶುಭಾಶಯಗಳು. ನಮ್ಮ ಜನಧ್ವನಿ ಯೂಟ್ಯೂಬ್ ಚಾನೆಲ್ ಸದಾ ನಿಮ್ಮ ಬೆಂಬಲದೊಂದಿಗೆ ಹೆಚ್ಚು ಹೆಚ್ಚು ಸಬ್ಸ್ಕ್ರೈಬ್, ಶೇರ್ ಹಾಗೂ ಲೈಕ್, ಜಾಹೀರಾತು ನೀಡುವ ಮೂಲಕ ಸಹಕರಿಸಿ. ಜನಧ್ವನಿ ವೆಬ್ಸೈಟ್ ನ್ಯೂಸ್ ಪ್ರತಿ ಹಳ್ಳಿಯಲ್ಲಿನ ಬೆಳವಣಿಗೆಯೂ ಸುದ್ದಿಯಾಗಬೇಕು. ಪ್ರತಿ ಹಳ್ಳಿಯ ಸುದ್ದಿಗೂ ಮಹತ್ವ ಸಿಗಬೇಕು. ಜನಧ್ವನಿ ನ್ಯೂಸ್ ಯೂಟ್ಯೂಬ್ ಚಾನೆಲ್ ಹಾಗೂ ಜನಧ್ವನಿ ಡಿಜಿಟಲ್ ಮೀಡಿಯಾ ಸದಾ ನಿಮ್ಮೊಂದಿಗಿರುತ್ತದೆ. ಜನಧ್ವನಿ ಎಂದೇ ಹೆಸರು ಹೇಳುವಂತೆ ನಿಮ್ಮೂರಿನ ಕುಡಿಯುವ ನೀರು, ರಸ್ತೆ, ಚರಂಡಿ, ಕಚೇರಿಯಲ್ಲಿ ಕೆಲಸ ವಿಳಂಬ, ಜಾತ್ರೆ, ಕ್ರೀಡಾಕೂಟ, ಕೃಷಿ, ಶಿಕ್ಷಣ, ಆರೋಗ್ಯ, ಕತೆ, ಕವನ, ನಿಮ್ಮೂರಿನ ವಿಶೇಷ ಸಂಗತಿಗಳು, ಸಾಧನೆ, ಶಾಲೆಯ ಕಾರ್ಯಕ್ರಮಗಳು, ಗ್ರಾಮ ಪಂಚಾಯಿತಿ ಸಭೆಗಳು, ನಿಮ್ಮೂರಿನ ಸಮಸ್ಯೆಗಳು ಸೇರಿದಂತೆ ಪ್ರತಿ ವಿಚಾರವೂ ಸುದ್ದಿಯಾಗಬೇಕು. ಜನಧ್ವನಿ ವಾಟ್ಸ್ಆಪ್ ಗ್ರೂಪ್ಗೆ ವಿಡಿಯೋ, ಫೋಟೋ ಮಾಹಿತಿ ಹಾಕಿ. ಗಂಡ ಹೆಂಡತಿ ಜಗಳ, ಸಹೋದರರ ಕಲಹ, ಆಸ್ತಿ ವ್ಯಾಜ್ಯ ಸೇರಿದಂತೆ ವೈಯಕ್ತಿಕ ವಿಚಾರಗಳಿಗೆ ಅವಕಾಶವಿಲ್ಲ. ಸುದ್ದಿಗಳನ್ನ ಕಳಿಸುವಾಗ ಫೋಟೋ ಕಳಿಸುವುದು ಕಡ್ಡಾಯ. ವಿಡಿಯೋ ಇದ್ದರೆ ಅದನ್ನು ಕೂಡ ಕಳಿಸಬಹುದಾಗಿದೆ. ಅಪಘಾತಗಳು, ಅಪರಾಧದ ಮಾಹಿತಿ ನೀಡುವಾಗ ಆತುರ ಬೇಡ. ಗಾಯಾಳುಗಳು, ನೊಂದವರ ರಕ್ಷಣೆ ಕಾರ್ಯ ಮೊದಲು ನಡೆಯಲಿ. ಪೊಲೀಸರಿಗೆ ಘಟನೆಯ ಮಾಹಿತಿ ನೀಡಿ ಆಸ್ಪತ್ರೆಗೆ ಕರೆದೊಯ್ಯಲು ವ್ಯವಸ್ಥೆ ಮಾಡಿ. ಆ ಬಳಿಕ ಸುದ್ದಿ ಕಳಿಸಿ. ಸುದ್ದಿಗಿಂತಲೂ ಪ್ರಾಣ ಮುಖ್ಯ, ಅದು ನಮ್ಮ ಆದ್ಯತೆ. ಮೊಬೈಲ್ನಲ್ಲಿ ವಿಡಿಯೋ ರೆಕಾರ್ಡ್ ಮಾಡುವಾಗ ಸಿಕ್ಸ್ಟೀನ್ ಈಸ್ಟ್ ನೈನ್ ರೀತಿಯಲ್ಲಿ ಇರಲಿ. ಅಂದರೆ ಮೊಬೈಲ್ ಅನ್ನು ಅಡ್ಡ ಹಿಡಿದು ರೆಕಾರ್ಡ್ ಮಾಡಿ. ಕಾರ್ಯಕ್ರಮದ ಮಾಹಿತಿ ನೀಡುವಾಗ ಸಾಧ್ಯವಾದರೆ ಆಮಂತ್ರಣ ಪತ್ರಿಕೆಯ ಫೋಟೋ ಇರಲಿ. ಕಾರ್ಯಕ್ರಮದ ಕುರಿತು ಸಣ್ಣದೊಂದು ನಿಖರವಾದ ಮಾಹಿತಿ ಕಳಿಸಿ. ಎಲ್ಲದಕ್ಕಿಂತ ಮುಖ್ಯವಾಗಿ ಮಾಹಿತಿಯ ಜೊತೆಗೆ ನಿಮ್ಮ ಹೆಸರು, ಊರಿನ ವಿಳಾಸ ಕಳಿಸುವುದು ಮರೆಯಬೇಡಿ. ಮಾಹಿತಿ ಜೊತೆಗೆ ನಿಮ್ಮ ಹೆಸರು, ಊರು ಇರಲಿ. ಸುದ್ದಿ ಪ್ರಕಟಿಸುವಾಗ ಮಾಹಿತಿದಾರರ ಗೌಪ್ಯತೆ ಕಾಪಾಡುತ್ತೇವೆ. ಜಾಹೀರಾತು ಚಂದಾದಾರರಾಗುವ ಮೂಲಕ ಪ್ರೋತ್ಸಾಹಿಸುವಂತೆ ಗೋಪನಹಳ್ಳಿ ಶಿವಣ್ಣ. ನಾಡಿನ ಜನತೆಗೆ ಎಪ್ಪತ್ತೇಳನೇ ಸ್ವತಂತ್ರೋತ್ಸವದ ಹಾರ್ದಿಕ ಶುಭಾಶಯಗಳು. ಶುಭ ಕೋರುವವರು ಕಂದಿಕೆರೆ ಜಗದೀಶ್, ಶ್ರೀ ಕೆಂಪೇಗೌಡ ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷ ಹಾಗೂ ಹೋರಾಟಗಾರ, ಜಿಟಿ ನಾಗರಾಜ್, ಮಾಜಿ ತಾಲೂಕು ಪಂಚಾಯಿತಿ ಉಪಾಧ್ಯಕ್ಷ ಹಾಗೂ ವಕೀಲರು, ಚಳ್ಳಕೆರೆ. ಶ್ರೀಮತಿ ಉಷಾ ಚಂದ್ರಶೇಖರ್, ಕಾಂಗ್ರೆಸ್ ಮುಖಂಡೆ, ಸಾರ್ವಜನಿಕ ಆಸ್ಪತ್ರೆಯ ಆರೋಗ್ಯ ರಕ್ಷಾ ಸಮಿತಿ ಸದಸ್ಯೆ, ಚಳ್ಳಕೆರೆ.
ನೇತಾಜಿ ಪ್ರಸನ್ನ, ನಗರಸಭೆ ನಾಮನಿರ್ದೇಶನ ಸದಸ್ಯ, ಚಳ್ಳಕೆರೆ. ಡಾಕ್ಟರ್ ಹೇಮಂತ್ ಕುಮಾರ್, ಕೃಷಿ ಅಧಿಕಾರಿ, ನಾಯಕನಹಟ್ಟಿ. ಪ್ರಕಾಶ್, ಗ್ರಾಮ ಲೆಕ್ಕಾಧಿಕಾರಿ, ಕಸಬಾ ಚಳ್ಳಕೆರೆ. ರವಿಕುಮಾರ್, ತಾಲೂಕು ಭೂಮಾಪನ ಅಧಿಕಾರಿ, ಚಳ್ಳಕೆರೆ. ನಾಡಿನ ಸಮಸ್ತ ಜನತೆಗೆ ವರಮಹಾಲಕ್ಷ್ಮಿ ಹಬ್ಬದ ಹಾಗೂ ಸ್ವಾತಂತ್ರ್ಯ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳು. ಶುಭ ಕೋರುವವರು ಟಿ.ರಘುಮೂರ್ತಿ, ಶಾಸಕರು, ಚಳ್ಳಕೆರೆ ವಿಧಾನಸಭಾ ಕ್ಷೇತ್ರ, ಅಧ್ಯಕ್ಷರು, ಕರ್ನಾಟಕ ರಾಜ್ಯ ಸಣ್ಣ ಕೈಗಾರಿಕೆಗಳ ನಿಗಮದ ನಿಯಮಿತ.